ಮೇಡಮ್, 2010 2009 ಮುಗಿಯೋ ಟೈಮು. 2010 ನಾನು 10th SLC, December 29, 30ರ ಸಮಯ. ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಅವತ್ತು ನಮಗೆ ಸ್ಕೂಲ್ ಬಂದಾಗಿತ್ತು. ಮಾರನೇ ದಿನ 31st ನಾನು ಆ್ಯಕ್ಟ್ ಮಾಡಿದ್ದೆ. Vishnuvardhan ಎಲ್ಲಿ ಇಲ್ಲ, ಅವರು Abhiman Studio ಸುತ್ತ ಸುತ್ತ ಇದ್ದಾರೆ ಅಂತ ನಾನೊಂದು ಮಾತು ಹೇಳಿದ್ದೆ. ಬಟ್ ಇವತ್ತು ನನಗೆ ಎಷ್ಟು ಎದೆ ಚುಚ್ತಾ ಇದೆ ಅಂದರೆ, ಇವತ್ತು ವಿಷ್ಣು ಸರು ನಮ್ಮ ದಾದ ಅಲ್ಲಿ ಇಲ್ವಲ್ಲ, ಅವ್ರು ಹೋಗ್ಬಿಟ್ರಾ, ಅಭಿಮಾನ್ ಸ್ಟುಡಿಯೋಯಿಂದ ಹೋಗ್ಬಿಟ್ರಾ? ಅಷ್ಟು ನೋವು ಆಗ್ತಾ ಇದೆ ಮೇಡಮ್ ನಮಗೆ. ಯಾರಿಗೆ ಹೇಳ್ಕೊಳ್ಳೋಣ? ಈ ಸರ್ಕಾರ, ಈ ಹೈಕೋರ್ಟು, ಈ ಕಾನೂನು ಅಂತ ಬಂದಾಗ ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಈ ಕಾನೂನೇ ಉಲ್ಟಾ ಹೊಡೆದಾಗ ನಾವೇನ್ ಮಾಡೋಕ್ಕಾಗುತ್ತೆ? ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತೀವಿ. ಇವತ್ತು ಕೂಡ ಯಾವ ಮಿಸ್ಸಸ್ ಅಂಡ್ ಮಿಸ್ಸಸ್ ರಾಮಾಚಾರಿ ಅಂತ ಮಾಡಿದ್ರು ಯಶ್ ಸರ್, ಅವ್ರಿಗೂ ನಾವು ಅಭಿಮಾನಿ, ನಮ್ಮೂರವ್ರೆ, ಹಾಸನದವರು, ಹೌದಲ್ವಾ? ಅವರು ಮಾಡಿದ್ರು. ಯಾವ್ದಾದ್ರು ಧ್ವನಿ ಎತ್ತಿದ್ರ? ಎತ್ತಿದ್ರ? ಧ್ವನಿ ಎತ್ತಿಲ್ಲ. ಒಂದು ಪೋಸ್ಟ್ ಹಾಕಿದ್ರ? ಟ್ವಿಟರ್ ಹಾಕಿದ್ರ? ಇಲ್ಲ. ಕಿಚ್ಚ ಬಾಸ್ ಅವರು ಹಾಕಿದ್ದಾರೆ, ದರ್ಶನ್ ಸರ್ ಜೊತೆನೂ ಬಂಧನ ಫಿಲಂ ಮಾಡಿದ್ದಾರೆ. ಅವ್ರೇನೋ ಅನಿವಾರ್ಯ ಕಾರಣ ಒಳಗಡೆ ಇದ್ದಾರೆ, ಅದ್ ಬಿಡಿ. ಎಲ್ಲ ಇಷ್ಟು ಜನ ಮಾತಾಡ್ಬೇಕಾದ್ರೆ ಚಿತ್ರರಂಗದಲ್ಲಿ ಕೆ ಮಂಜು, ವೀರಕಪುತ್ರ ಶ್ರೀನಿವಾಸು ಮತ್ತೆ ಇನ್ನೊಂದು ಕೆಲವು ನಟರು ಮಾತಾಡಿದ್ರು, ಪೋಸ್ಟ್ ಹಾಕಿದ್ರು. ಸ್ವತಃ ಅವ್ರ ಕುಟುಂಬದವರು ಅನಿರುದ್ಧ ಕೂಡ ಕರ್ನಾಟಕ ರತ್ನ ಕೊಡ್ಸಿದ್ರು. ಕರ್ನಾಟಕ ರತ್ನ ಕೊಡ್ಸೋಕ್ಕಿಂತ ಮುಂಚೆ ನಮಗೆ ಜಾಗ ಕೊಡ್ಸಿದ್ರೆ ಎಷ್ಟು ನಮ್ಮ ಹೃದಯ ಸಂತೋಷ ಆಗ್ತಿತ್ತಲ್ವಾ? ಹಾ, ಭಾರತ ರತ್ನ ಸಿಕ್ತಂಗ ಆಗ್ತಿತ್ತು. ಇವತ್ತು ಅವ್ರಿಗೆ ಅಲ್ಲಿರೋ ಅಂತ ಒಂದು ಪರಿಸ್ಥಿತಿ ಇಲ್ಲ, ನಾವಲ್ಲಿ ಹೋಗೋ ಅಂತ ಪರಿಸ್ಥಿತಿ ಇಲ್ಲ. ಇಂಥ ಉಂಟು ಮಾಡಿದಂಥ ಸರ್ಕಾರ ಆಗ್ಲಿ, ಈ ನ್ಯಾಯಾಂಗ ಆಗ್ಲಿ, ಎಲ್ಲಿದೆ ಮೇಡಮ್ ನಮಗೆ ನ್ಯಾಯ? ಅವರು ಅವಾಗಿನ ಕಾಲದಲ್ಲೇನೆ Vishnuvardhan ಸಾಹಸ ಸಿಂಹ ಅಂತ ಪ್ರಸಿದ್ಧಿಯಾಗಿತ್ತು. ಇವತ್ತೆಲ್ಲಿದೆ? ಅವ್ರನ್ನ ಇಷ್ಟು ಜನ ಅಭಿಮಾನಿಗಳಿದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಅವ್ರಿಗೆ ಎಷ್ಟು ಕಲ್ಲು ಹೊಡೆದಿದ್ದಾರೆ. ಕಲ್ಲು ಹೊಡೆದ್ಬಿಟ್ಟು ಅವ್ರು ತಮಿಳ್ನಾಡಿಗೆ ಹೋಗಿ ಕೂತಿದ್ರು. ಆವಾಗ ಅಂಬರೀಷ್ ಅವ್ರು ಕರ್ಕೊಂಬಂದು ಅವ್ರನ್ನ ಕರ್ಕೊಬಂದು ಮತ್ತೆ ಆಕ್ಟಿಂಗ್ ಮಾಡಿಸಿದ್ರು ಅಲ್ವಾ? ಎಷ್ಟು ಏನೋ ಅವರು ಯಾವುದೇ ಜಾತಿಗೋಸ್ಕರ ಮಾತಾಡಿಲ್ಲ. ಮೈಸೂರಿನಲ್ಲಿದ್ರು. ಎಷ್ಟು ಅಭಿಮಾನಿಗಿಂದ, ಹೃದಯದಿಂದ, ಎಷ್ಟು ಸಾಯಿಬಾಬು ತರ, ಎಷ್ಟು ಕಾಳಜಿಯಿಂದ ಎಲ್ಲ ಅಭಿಮಾನಿಗಳನ್ನ ನೋಡ್ಕೊಂತ ಇದ್ರು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ? ನಾವು ಬೇಡ್ಕೋಬೇಕಾಗಿದೆ. 2010, ಇವತ್ತು 2025, ಎಲ್ಲಿದೆ ನ್ಯಾಯ? ಎಲ್ಲಿದೆ ಹೇಳಿ ಮೇಡಮ್, ಹೇಳಿ. ನೀವು ಮೀಡಿಯಾದವ್ರು ಹೇಳಿ,
ನಾವು ನ್ಯಾಯ ಕೊಡಿಸ್ತಾನೆ ಇದೀವಲ್ಲ ಸರ್. ನಾವು ಇದು ಮಾಡಿರೋದಕ್ಕೆ ತಾನೇ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದ್ದು.
ಎಲ್ಲಿ ಕೊಡಿಸ್ತಾ ಇದ್ದೀರಾ? ಸಿಗ್ತಾ ಇಲ್ವಲ್ಲ ನಮಗೆ ನ್ಯಾಯ, ಸಿಗ್ತಾ ಇಲ್ವಲ್ಲ. ನೀವು ಹೇಳ್ತೀರಾ, ವಿಡಿಯೋ ಮಾಡ್ಕೋತೀರಾ, ನನ್ನ ವಿಡಿಯೋ ಬಿಡ್ತೀರಾ, ಅಷ್ಟೇನೆ, ಇನ್ನೇನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಧನ್ಯವಾದಗಳು. ಜೈ ವಿಷ್ಣು ದಾದ.